ಇದೆ, ನಮಸ್ಕಾರ. ನನ್ನ ಹೆಸರು MB Narasimha Rao ಅಂತ. ನಾನು ಗ್ರಾಮಿಕ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಕಳೆದ 45 ವರ್ಷಗಳಿಂದ. ನಮ್ಮ ಸಂಸ್ಥೆಯ ಒಂದು ಮುಖ್ಯ ಕಾರ್ಯಕ್ರಮ ಏನಂದ್ರೆ ಯುವಜನತೆ ಅಭಿವೃದ್ಧಿ ಅಂತ. ನಮ್ಮ ದೇಶದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 64% ಜನಸಂಖ್ಯೆ ಇವತ್ತಿನ ದಿನ ಯುವಕರು. ಅದು ಈ ಯುವಕರನ್ನ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಸೇರಿಸ್ಕೋಬೇಕು, ಅವ್ರ ಜೊತೆಯಲ್ಲಿ ಕೆಲಸ ಮಾಡಬೇಕು, ಅವ್ರ ಮುಂದೆ ಕರ್ಕೊಂಡು ಹೋಗ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮುಖ್ಯವಾಗಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ವ್ಯಕ್ತಿಗಳು ಇಲ್ಲಿ ನೀವು ತಾವು ನೋಡ್ತಾ ಇದ್ದೀರಿ, ಎಲ್ಲ ಯುವಕರು ಇಲ್ಲಿ ಇರೋದು, ಆಜಾದ್ ಯುವಕ ಸಂಘದ ಸದಸ್ಯರು. ಅದ್ರ ಜೊತೆಯಲ್ಲಿ ರೋಟರಿ ಕ್ಲಬ್ ಲೇಕ್ ಸೈಡ್ ಅಂತ ಒಂದು ಸಂಘಟನೆ, ಹಾಗೆ ಗ್ರಾಮಿಕ ಸಂಘಟನೆ, ಇತರೆ ಕೆಲವು ಸಂಘಟನೆಗಳು ಸೇರಿಕೊಂಡು ಈ ಕಾರ್ಯಕ್ರಮ ಮಾಡ್ತಾರೆ. ಈ ಕಾರ್ಯಕ್ರಮ ಮುಖ್ಯ ಉದ್ದೇಶ ಯುವಜನತೆಯನ್ನ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೋಬೇಕು, ಅವ್ರಿಗೆ ಅಲ್ಲೊಂದು ಸ್ಪೇಸ್ ಸಿಗಬೇಕು, ಹೆಚ್ಚಿನ ಸ್ಪೇಸ್ ಸಿಗಬೇಕು ಯುವಜನತೆಗೆ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಅಂತ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇರೋದು.
ತಮ್ಮ ಒಂದು ಸಾಮಾಜಿಕ ಒಂದು ಕಳಕಳಿ ವರದಿಗೆ ಇತ್ತೀಚೆಗೆ ಒಂದು ಆಜಾದ್ ಯುವಕರ ಸಂಘ, ಮಣಿಯವರ ತಂಡ ಮತ್ತೆ ಲೇಕ್ ಸೈಡ್ ರೋಟರಿ ಸಂಸ್ಥೆ ಬಹಳ ಸಹಕಾರ ಕೊಡ್ತಾ ಇದೆ ಸರ್. ಅದ್ರ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ ಸರ್?
ಈಗ ಮುಖ್ಯವಾಗಿ ಯುವಜನತೆ ಜೊತೆಯಲ್ಲಿ ಕೆಲಸ ಮಾಡುವಾಗ ಯುವಜನತೆ ಮತ್ತು ಕ್ಲೈಮೇಟ್ ಆಕ್ಷನ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಮ್ಗೆಲ್ಲರಿಗೂ ಗೊತ್ತಿದೆ, ಈ ಹವಾಮಾನ ಬದಲಾವಣೆಯಿಂದ ಸಾಕಷ್ಟು ಸಮಸ್ಯೆಗಳಾಗ್ತವೆ ಇಡೀ ವಿಶ್ವದಲ್ಲಿ. ನಮ್ಮ ಮುಳಬಾಗಿಲು ತಾಲೂಕು ಒಂದೇ ಅಲ್ಲ, ಕೋಲಾರ ಒಂದೇ ಅಲ್ಲ, ಇಡೀ ವಿಶ್ವದಲ್ಲಿ ಹವಾಮಾನ ಬದಲಾವಣೆ ತುಂಬಾ ಸಮಸ್ಯೆಗಳಾಗ್ತಾ ಇದೆ. ಆದ್ರೆ ಈ 64% ಯೂತ್ ಯಾರಿದ್ದಾರೆ ಈ ದೇಶದಲ್ಲಿ, ಅವರು ಇದರಲ್ಲಿ ಭಾಗವಹಿಸಿಕೆ ಬಂದಾಗ ಈ ಸಮಸ್ಯೆಗಳು ಬಹಳ ಸುಲಭವಾಗಿ ಬಗೆಹರಿಸಬಹುದು. ಸೊ ನಾವಿಲ್ಲಿ ಹವಾಮಾನ ಬದಲಾವಣೆಗೆ ಹವಾಮಾನ ಕ್ರಿಯೆ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ, ಯುವಜನತೆಯನ್ನು ಸೇರಿಸ್ಕೊಂಡು. ಅದೊಂದು ಕಾರ್ಯಕ್ರಮ ಇದೆ. ಹಾಗೆ ಕೆರೆ ಅಭಿವೃದ್ಧಿ ಯೋಜನೆಗಳು, ಕೆರೆ ಅಭಿವೃದ್ಧಿ ಯೋಜನೆ ಕೂಡ ಮುಖ್ಯವಾಗಿ ಅಂತರ್ಜಲ ಹೆಚ್ಚು ಮಾಡೋದು ಒಂದು ಅಲ್ಲದೆ, ಈ ಹವಾಮಾನ ಬದಲಾವಣೆಗೆ ಈ ಕಾರ್ಬನ್ ಡೈಆಕ್ಸೈಡ್ ಹೀರ್ಕೊಳ್ಳೋ ಶಕ್ತಿ ನೀರಿಗಿದೆ. ನಾವು ಇವತ್ತಿನ ದಿನ ಕೆರೆಗಳಲ್ಲಿ ಹೆಚ್ಚಿನ ನೀರು ಉಳಿಸಿದ್ರೆ, ಹೆಚ್ಚಿನ ಇಂಗಾಲದ ಡೈಆಕ್ಸೈಡ್ ನ ಅದು ನೀರು ಹೀರ್ಕೊಂಡಾಗ ವಾತಾವರಣ ಸ್ವಲ್ಪ ಅಷ್ಟು ಸಮಸ್ಯೆ ಆಗಲ್ಲ ವಾತಾವರಣಕ್ಕೆ. ಸೊ ಆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಲ್ಲ ಕಾರ್ಯಕ್ರಮಗಳಿಗೂ ನಾವೊಬ್ಬರೇ ಅಲ್ಲ, ಯುವಜನತೆ ಜೊತೆಯಲ್ಲಿ ಸೇರ್ಕೊಂಡು, ಹಾಗೆ ನಮ್ಮ ರೋಟರಿ ಸಂಸ್ಥೆ, ಗ್ರಾಮಿಕ ಸಂಸ್ಥೆ, ಇನ್ನ ಇತರೆ ಅನೇಕ ಸಂಘ ಸಂಸ್ಥೆಗಳು ಆಸಕ್ತಿಗಳನ್ನೆಲ್ಲ ಸೇರಿಸ್ಕೊಂಡು ಈ ಕಾರ್ಯಕ್ರಮ ಮಾಡಲಿಕ್ಕೆ ಹೊರಟಿದ್ವಿ ನಾವು.
ಸರ್, ಇವತ್ತು ಯುವಕರು ಬಹಳಷ್ಟು ಜನ ಒಂದು ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿದ್ದಾರೆ. ಯುವಕರು ಕೂಡ ಇವತ್ತು ಇತ್ತೀಚಿನ ದಿನಗಳಲ್ಲಿ ಕೆಟ್ಟ ಒಂದು ತಳಿಗಳಲ್ಲಿ ಬಹಳ ಜನ ಬರ್ತಿಲ್ಲ ಅನ್ನೋ ವಿಷಯ ನಡುವೆ ಇವತ್ತು ಇಷ್ಟೊಂದು ಜನ ಬಂದಿದ್ದಾರೆ. ಮನೆಯ ತಂಡ ಬಹಳಷ್ಟು ಸಹಕಾರ ಕೊಟ್ಟಿದೆ.
ಆಕ್ಚುಲಿ ಇದು ಇವತ್ತು ಕಾರ್ಯಕ್ರಮ ಚೆನ್ನಾಗಿ ನಡೀತಿದೆ ಅಂದ್ರೆ ಕಾರಣ ಮಣಿ ಅವ್ರ ತಂಡದವರೆಲ್ಲ, ಅಂಬರೀಷ್ ಅವ್ರ ತಂಡದವರೆಲ್ಲ ಸೇರ್ಕೊಂಡಿದ್ದಾರೆ. ಈಗ ಯುವಜನತೆ ಅವರನ್ನ ಸರಿಯಾಗಿ ಸಕ್ರಮವಾದ ರೀತಿಯಲ್ಲಿ ಬಳಸ್ಕೊಂಡ್ರೆ, ಅವ್ರು ಸರಿಯಾಗಿ ತಿಳುವಳಿಕೆ ಕೊಟ್ರೆ, ಅವ್ರು ಸರಿಯಾದ ಮಾರ್ಗದರ್ಶನ ಕೊಟ್ರೆ, ಅವರಿಂದ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮ ಆಗಲಿಕ್ಕೆ ಸಾಧ್ಯತೆ ಇದೆ. ಯಾಕಂದ್ರೆ 65% ಈ ದೇಶದಲ್ಲಿ ಯುವಜನತೆ ಅಪ್ಪ. 140 ಕೋಟಿಯಲ್ಲಿ ಇವತ್ತಿನ ದಿನ 80 ಕೋಟಿ ಜನಸಂಖ್ಯೆಯ ಯುವಕರೇ. ನಾವು 80 ಕೋಟಿ ಜನಸಂಖ್ಯೆ ಪಕ್ಕದಲ್ಲಿ ಇಟ್ಬಿಟ್ಟು ಉಳಿದ 67,000 ಕೋಟಿ ಜನಸಂಖ್ಯೆ ಏನ್ ಮಾಡ್ಲಿಕ್ಕಾಗುತ್ತೆ? ಅದ್ರಲ್ಲಿ ಮಕ್ಕಳು ಸುಮಾರು ಜನ ಇದ್ದಾರೆ, ವಯಸ್ಸಾದ ಸುಮಾರು ಜನ ಇದ್ದಾರೆ. ಎಷ್ಟು ಜನ ಸಿಗ್ತಾರೆ ಸಕ್ರಿಯವಾಗಿ ಭಾಗವಹಿಸಲಿಕ್ಕೆ? ಬಟ್ ಯುವ ಜನತೆಯಲ್ಲಿ ಆ ಒಂದು ಶಕ್ತಿ ಇದೆಯಲ್ಲ, ಯುವ ಶಕ್ತಿ, ಅವರೆಲ್ಲ ಯುವಕರ ಅಂದ ತಕ್ಷಣ ನಮ್ಮ ಮನಸ್ಸು ಬರೋದೇನೆಂದ್ರೆ ಅವರ ಶಕ್ತಿ ಕೇಂದ್ರಗಳು. ಯುವಕರು ಆ ಶಕ್ತಿ ಕೇಂದ್ರಗಳನ್ನು ಬಳಸ್ಕೋಬೇಕು ಇಂಥ ಕಾರ್ಯಕ್ರಮಗಳಲ್ಲಿ. ಮುಖ್ಯವಾಗಿ ಈ ಇವತ್ತು ನಡೆಯೋ ಕಾರ್ಯಕ್ರಮ ಏನಂದ್ರೆ, ಅನೇಕ ಜನರಿಗೆ ರಕ್ತ ಇಲ್ಲದೆ ಬಹಳ ಒದ್ದಾಡ್ತಾರೆ ಆಸ್ಪತ್ರೆಗಳಲ್ಲಿ ಅಂತ ಗೊತ್ತಿದೆ. ಮೊನ್ನೆ ಒಂದು ಆಸ್ಪತ್ರೆಯಲ್ಲಿ ಹೇಳ್ತಾ ಇದ್ರು, ಇವತ್ತು ನೋಡಿ ಕಾರ್ಯಕ್ರಮ, ನಮ್ಮಲ್ಲಿ 20 ಯೂನಿಟ್ಸ್ ಬ್ಲಡ್ ಬೇಕಾಗಿತ್ತು, ಸಿಕ್ಕಿಲ್ಲ, ತುಂಬಾ ಕಷ್ಟ ಆಯ್ತು, ಒದ್ದಾಡ್ಬಿಟ್ಟು ಅಂದ್ರು. ಅದಕ್ಕೋಸ್ಕರ ಯುವಜನತೆಗೆ ಮಾರ್ಗದರ್ಶನ ಕೊಡ್ಬೇಕು, ಅವ್ರು ಸರಿಯಾದ ರೀತಿಯಲ್ಲಿ ತಿಳುವಳಿಕೆ ಕೊಡ್ಬೇಕು, ಮಾಹಿತಿ ಕೊಡ್ಬೇಕು ಅವ್ರಿಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ, ಮತ್ತೆ ಏನು ಅವಕಾಶಗಳಿವೆ, ಅವರ ಸ್ವಂತ ಅಭಿವೃದ್ಧಿಗಾಗಿ ಏನೇನು ಅವಕಾಶಗಳಿವೆ, ಆ ಮಾಹಿತಿ ಕೊಡ್ಬೇಕು ಯುವಕರಿಗೆ. ಇವತ್ತಿನ ದಿನ ಇದು ಕೊಡೋ ಯಾರಿಲ್ಲ ಯುವಕರಿಗೆ. ಸುಮ್ಮನೆ ಯುವಕರು ಸರಿ ಇಲ್ಲ, ಯುವಕರು ಸರಿ ಇಲ್ಲ ಅಂತ ದೂರ ಬಿಟ್ರೆ, ಅವ್ರ ಜೊತೆ ಕೂತ್ಕೊಂಡು ಅವ್ರ ಸಮಸ್ಯೆಗಳು ಏನು, ಅವ್ರಿಗೆ ಏನ್ ಮಾಹಿತಿ ಬೇಕು, ಅವ್ರಿಗೆ ಏನ್ ತಿಳುವಳಿಕೆ ಬೇಕು, ಯಾವ ಮಾರ್ಗದರ್ಶನ ಬೇಕು ಯೋಚನೆ ಮಾಡ್ತಾ ಇದ್ರೆ ಅದು ಅವ್ರ ತಪ್ಪಲ್ಲ, ಅದು ಸಮಾಜದ ತಪ್ಪಲ್ಲ. ಸಮಾಜ ತನ್ನ ತಪ್ಪನ್ನು ಮರ್ತು ಬಿಟ್ಟು ಯುವಕರ ಮೇಲೆ ಹಾಕ್ಬಿಟ್ರೆ ಅದು ಸರಿ ಇಲ್ಲ ಅಂತ ನಮ್ಮ ವಾದ.
ಸರ್, ಜಿಲ್ಲೆಯಲ್ಲಿ ಸರ್ಕಾರದ ಸಂಸ್ಥೆಗಳು, ಗೌರವ ಸಂಸ್ಥೆಗಳು, ಗ್ರಾಮೀಣ ಸಂಸ್ಥೆಗಳು ಒಂದು ಸರ್. ಇವತ್ತು ಏನೆಲ್ಲ ಒಂದು ಪ್ರಸ್ತುತ ಇವತ್ತು ಏನೇನು ಕಾರ್ಯಕ್ರಮ ಸರ್?
ಈ ಗ್ರಾಮ ವಿಕಾಸ ಈಗ ಮುಖ್ಯವಾಗಿ ಯುವಜನತೆಯಲ್ಲಿ ಸೇರಿ ಈ ಹವಾಮಾನ ಬದಲಾವಣೆ, ಯಾಕಂದ್ರೆ ಹವಾಮಾನ ಬದಲಾವಣೆಯಿಂದ ಪ್ರತಿಯೊಬ್ಬರು ಸಫರ್ ಆಗ್ತಾ ಇದ್ದಾರೆ, ಪ್ರತಿಯೊಬ್ಬರು ಅದಕ್ಕೆ ತುತ್ತಾಗ್ತಾ ಇದ್ದಾರೆ. ಈಗ ನೋಡಿ, ಉದಾಹರಣೆಗೆ ಈ ಹವಾಮಾನ ಬದಲಾವಣೆ ಆಗಿದ್ರಿಂದ ಹಸುಗಳನ್ನ ಹೈನುಗಾರಿಕೆ ಮಾಡ್ಕೊಂಡು ಜೀವನ ಮಾಡೋ ಗ್ರಾಮೀಣ ಭಾಗದಲ್ಲಿ ಬಹಳ ಸಮಸ್ಯೆ. ಹಾಲು ಉತ್ಪಾದನೆ ಕಡಿಮೆ ಆಗ್ತಾ ಇದೆ. ಆ ಹವಾಮಾನ ಬದಲಾವಣೆಯಿಂದ ಹಾಲು ಉತ್ಪಾದನೆ ಕಡಿಮೆ ಆಗ್ತಾ ಇದೆ, ಹೈನುಗಾರಿಕೆ ಸಮಸ್ಯೆ ಆಗ್ತಾ ಇದೆ. ಹಾಗೆ ಅನೇಕ ಈ ಸಾರಿ ಯಾವತ್ತೂ ನೋಡಿಲ್ಲ ನಾವು ರಾಜ್ಯದಲ್ಲಿ ಈ ಹೀಟ್ ವೇವ್ ನೋಡಿದೀವಿ ಹವಾಮಾನ ಬದಲಾವಣೆಯಿಂದ. ಮೊದಲಿಲ್ಲ ಹೀಟ್ ವೇವ್. ಬೆಂಗಳೂರಲ್ಲಿ ಹೀಟ್ ವೇವ್ ಏನು, ಏರ್ ಕಂಡೀಷನ್ ಸಿಟಿಯಲ್ಲಿ ಹೀಟ್ ವೇವ್ ನೋಡಿದೀವಿ ಈ ಸಾರಿ. ಪ್ರಾಬ್ಲಮ್ ಏನಂದ್ರೆ, ಈ ಹವಾಮಾನ ಬದಲಾವಣೆ ಬಗ್ಗೆ ನಾವು ಕೆಲಸ ಮಾಡಿಲ್ಲ ಅಂದ್ರೆ ಇತರೆ ಯಾವ ಅಭಿವೃದ್ಧಿ ಕಾರ್ಯಕ್ರಮ ಸರಿಯಾಗಿ ನಡೆಯೋದಿಲ್ಲ. ನಮ್ಮ ಮುಖ್ಯ ಕಾರ್ಯಕ್ರಮ ಹವಾಮಾನ ಬದಲಾವಣೆ ಬಗ್ಗೆ ಕೆಲಸ ಮಾಡೋದು ಒಂದು. ಅದ್ರ ಜೊತೆ ನೀರು, ಅಂತರ್ಜಲ. ತಮಗೆ ಗೊತ್ತು, ಕೋಲಾರ ಜಿಲ್ಲೆ ಅಂತರ್ಜಲ 65, 66ನೇ ಇಸ್ವಿಯಲ್ಲಿ 25 ಅಡಿಯಲ್ಲಿ ಇತ್ತು ನೀರು. ಇವತ್ತು 1800 ಅಡಿಗೆ ಹೋಗಿದೆ. 25ರಿಂದ 1800 ಅಡಿಗೆ ಹೋಗ್ಬಿಟ್ಟಿದೆ ನೀರು. ಸೊ ಅಂತರ್ಜಲ ಅಭಿವೃದ್ಧಿ ಒಂದು, ಅದರಲ್ಲಿ ಕೂಡ ಯುವಕರ ಪಾತ್ರ, ಹವಾಮಾನ ಬದಲಾವಣೆ ಯುವಕರ ಪಾತ್ರ, ಮಹಿಳೆಯರ ಪಾತ್ರ, ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇದೆ ಆ ವಿಚಾರದಲ್ಲಿ. ಸೊ ನಾವು ಮುಖ್ಯವಾಗಿ ಇವತ್ತಿನ ದಿನ ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ತಾ ಇದ್ದೀವಿ.